ಪೌರ ಸನ್ಮಾನ ಕಾರ್ಯಕ್ರಮದ ನಿಮಿತ್ತ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಜನಾರ್ದನ ಸ್ವಾಮಿ ದೇವಸ್ಥಾನದ ಅನುವಂಶೀಯ ಆಡಳಿತ ಮುಖ್ಯಸ್ಥರಾಗಿರ್ತಕ್ಕಂಥ ಶರತ್ ಕೃಷ್ಣ ಪಡವಟ್ನಾಯರನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪೌರ ಸನ್ಮಾನ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ ಕೆ ಮೋಹನ್ ಕುಮಾರ್ ಅವರನ್ನು ಸಹ ಈ ಕಾರ್ಯ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿಸ್ತಾ ಇದ್ದೇನೆ. ಪೌರ ಸನ್ಮಾನ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪೂರಣ್ ವರ್ಮಾ ಅವರನ್ನು ಸಹ ನಾನು ಈ ಕಾರ್ಯಕ್ರಮಕ್ಕೆ, ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಪೌರ ಸನ್ಮಾನ ಕಾರ್ಯಕ್ರಮದಲ್ಲಿ ಭಜನಾ ವ್ಯವಸ್ಥೆಯನ್ನು ಗಮನಿಸ್ತಾ ಇರ್ತಕ್ಕಂಥ ಪ್ರಶಾಂತ್ ಪಾರಂಕಿ ಅವರನ್ನು ಸಹ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತ ಬೆಳ್ತಂಗಡಿ ತಾಲೂಕಿನ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳನ್ನು ಸಹ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಜನಾರ್ದನ ಸ್ವಾಮಿ ದೇವಸ್ಥಾನದ ಅನುವಂಶೀಯ ಆಡಳಿತ ಮುಖ್ಯಸ್ಥರಾಗಿ ಶರತ್ ಕೃಷ್ಣ ಪಡವಟ್ನಾಯರವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಓಂ ಶ್ರೀ ಜನಾರ್ದನ ನಮಃ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಹರೀಶ್ ಪೂಂಜ, ನಮ್ಮ ಪೌರ ಸನ್ಮಾನ ಸಮಿತಿಯ ಸಂಚಾಲಕರಾದಂತಹ ಶ್ರೀ ಮೋಹನ್ ಕುಮಾರ್, ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ಶ್ರೀ ಗುರು ವರ್ಮ ಮತ್ತು ಶ್ರೀ ಪ್ರಶಾಂತ್ ಅವರಿಗೆ ವಂದನೆಗಳನ್ನು ಹೇಳಿಕೊಂಡು, ಇಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂತಹ ಮುದ್ರಣ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನಮಸ್ಕಾರಗಳನ್ನು ಹೇಳಿಕೊಂಡು, ಈಗಾಗಲೇ ಮಾನ್ಯ ಶಾಸಕರು ಹೇಳಿದ ಹಾಗೆ ಬರುವ ಜನವರಿಯಲ್ಲಿ ಉಡುಪಿಯ ಕೃಷ್ಣ ಮಠದ ಮಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಂತಹ ಸರ್ವಜ್ಞ ಪೀಠವನ್ನ ಏರ್ತಾ ಇರುವಂತಹ ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿಯವರು ಶಿರೂರು ಮಠ, ಇವರಿಗೆ ನಮ್ಮ ತಾಲೂಕಿನ ವತಿಯಿಂದ ಒಂದು ಪೌರ ಸನ್ಮಾನ ಕಾರ್ಯಕ್ರಮವನ್ನ ನಾಡಿದ್ದು ಜನವರಿ ಎರಡರಂದು ನಮ್ಮ ಶ್ರೀ ಕೃಷ್ಣಾನುಗ್ರಹ ಸಭಾಭವನದಲ್ಲಿ ಏರ್ಪಡಿಸಿದ್ದೇವೆ. ಇದೊಂದು ಬಹಳ ವಿಶೇಷ ಕಾರ್ಯಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ತಾಲೂಕಿಗೂ ಉಡುಪಿಗೂ ಒಂದು ವಿಶೇಷವಾದ ಸಂಬಂಧ ಇದೆ. ಕೇವಲ ವ್ಯಾವಹಾರಿಕ ಮಾತ್ರ ಅಲ್ಲ, ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಒಂದು ದೊಡ್ಡ ಮಟ್ಟದ ಸಂಬಂಧ ಇದೆ. ಉಜಿರೆಯ ಮಟ್ಟಿಗೆ ಹೇಳುವುದಿದ್ರೆ ಶ್ರೀ ಕೃಷ್ಣ ಮಠದ ಏನು ಸ್ಥಾಪಕರಿದ್ದಾರೆ, ಮಧ್ವ ಮಠದ ಸ್ಥಾಪಕರಿದ್ದಾರೆ ಶ್ರೀ ಮಧ್ವಾಚಾರ್ಯರು ಉಜಿರೆಯ ದೇವಸ್ಥಾನಕ್ಕೆ ಬಂದು ಉಜಿರೆಯಲ್ಲಿ ವಿದ್ವಾಂಸರೊಂದಿಗೆ ಚರ್ಚೆಯನ್ನ ಮಾಡಿ ಇಲ್ಲಿ ಒಂದು ಕರ್ಮ ನಿರ್ಣಯ ಅನ್ನುವಂತಹ ಗ್ರಂಥ ಬರೆದಂತಹ ಅತ್ಯಂತ ಪವಿತ್ರ ಸ್ಥಳ ಉಜಿರೆ. ಅವರು ಕೂತ್ಕೊಂಡಿದ್ದಾರೆ ಅಂತ ಹೇಳುವಂತಹ ಒಂದು ಕಲ್ಲು ಈಗಲೂ ನಾವು ಅದನ್ನು ರಕ್ಷಣೆ ಮಾಡಿಟ್ಟಿದ್ದೇವೆ. ಹಾಗಾಗಿ ಒಂದು ವಿಶೇಷವಾದ ಸ್ಥಳ ಉಜಿರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಬೇಕು. ಎಲ್ಲ ಅಷ್ಟಮಠದ ಯತಿಗಳು ಪರ್ಯಾಯಕ್ಕೆ ಪೂರ್ವಭಾವಿಯಾಗಿ ಶ್ರೀ ಜನಾರ್ದನ ದೇವರ ದರ್ಶನವನ್ನು ಪಡೆಯುವಂಥದ್ದು ಒಂದು ವಾಡಿಕೆ. ಆ ನಿಟ್ಟಿನಲ್ಲಿ ನಾಡಿದ್ದು ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿಗಳು ದೇವಸ್ಥಾನದ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಆಮೇಲೆ ಪೌರವ ಸನ್ಮಾನವನ್ನು ಸ್ವೀಕರಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲೂ ಕೂಡ ಉಡುಪಿಯ ವಾದಿರಾಜ ಸ್ವಾಮಿಗಳು ಹೆಗ್ಗಡವರ ಅಪ್ಪಣೆಯ ಮೇರೆಗೆ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಹಾಗಾಗಿ ಈ ಉಜಿರೆ ಧರ್ಮಸ್ಥಳ ಭಾಗ ವಿಶೇಷವಾಗಿ ಉಡುಪಿಗೆ ಒಂದು ರೀತಿಯ ಕರುಣಾಮಯ ಸಂಬಂಧವನ್ನು ಹೊಂದಿಕೊಂಡಂತಹ ಸ್ಥಳ. ಇವತ್ತು ಇನ್ನೊಂದು ವಿಷಯ ಇಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿಯವರು ಪೂರ್ವಾಶ್ರಮದಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಿನ ನೆಟ್ಲೆಯ ಮಚ್ಚಳೆ ಮನೆತನದವರು. ಇವತ್ತು ನಮ್ಮ ತಾಲೂಕಿನಿಂದ ಆ ಪೀಠವನ್ನ ಏರ್ತಾ ಇರುವಂತಹ ಪ್ರಥಮ ಯತಿಗಳು. ಅದು ನಮಗೆ ಅತ್ಯಂತ ಅಭಿಮಾನ ಮತ್ತು ಹೆಮ್ಮೆಯನ್ನು ತರುವಂತಹ ವಿಷಯ. ಆದ್ರಿಂದ ನಮ್ಮ ಇದು ಒಂದು ಕರ್ತವ್ಯ, ಇಡೀ ತಾಲೂಕಿನ ಜನತೆ ಅವರಿಗೆ ಒಂದು ರೀತಿಯ ಒಂದು ಗೌರವವನ್ನು ಕೊಡಬೇಕು, ಅವರಿಗೊಂದು ಗೌರವ ಸನ್ಮಾನವನ್ನು ಸನ್ಮಾನವನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಒಂದು ಗೌರವ ಸನ್ಮಾ ಸನ್ಮಾನ ಸಮಿತಿಯನ್ನು ರಚನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ಸುಮಾರು ನಾಲ್ಕು ಗಂಟೆಗೆ ಆರಂಭ ಆಗ್ತದೆ. ನಮ್ಮ ಬೆಳಾಲ್ ಕ್ರಾಸ್ನಿಂದ ಭವ್ಯವಾದಂತಹ ಒಂದು ಶೋಭಾಯಾತ್ರೆಯಲ್ಲಿ ಮೆರವಣಿಗೆಯಲ್ಲಿ ಶ್ರೀಗಳನ್ನ ಕರ್ಕೊಂಡು ಬಂದು ನೇರವಾಗಿ ದೇವರ ಶ್ರೀ ಜನಾರ್ದನ ದೇವರ ದರ್ಶನವನ್ನು ಪಡೆದಿದ್ದಾರೆ. ದರ್ಶನವನ್ನ ಪಡೆದ ಬಳಿಕ ದೇವಸ್ಥಾನದ ಗೌರವವನ್ನು ಸ್ವೀಕರಿಸಿದ ಬಳಿಕ ಅವರು ಶ್ರೀ ಕೃಷ್ಣಾನುಗ್ರಹ ಸಭಾಭವನಕ್ಕೆ ಬಂದು ಈ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಪೌರ ಸನ್ಮಾನ ಕಾರ್ಯಕ್ರಮದ ಒಂದು ಸ್ವರೂಪ ಹೀಗಿದೆ. ಎಲ್ಲರಿಗೂ ಆಮಂತ್ರಣ ಪತ್ರಿಕೆ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೇನೆ.
ಶ್ರೀ ಸ್ವಾಮೀಜಿಯವರ ಅಭಿನಂದನಾ ನುಡಿಯನ್ನ ನಾವೂರಿನ ಆರೋಗ್ಯ ಕ್ಲಿನಿಕ್ನ ಡಾಕ್ಟರ್ ಪ್ರದೀಪ್ ನಾವೂರು ಇವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನ ನಾನು ವಹಿಸ್ ವಹಿಸಿಕೊಳ್ಳಲಿಕ್ಕಿದ್ದೇನೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ಪ್ರತಾಪ್ ಸಿಂಹ ನಾಯಕ್, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ, ಶ್ರೀ ಕೆ ಹರೀಶ್ ಕುಮಾರ್, ಅಧ್ಯಕ್ಷರು, ಮೆಸ್ಕಾಂ ಮಂಗಳೂರು, ಶ್ರೀ ಕೆ ಮೋಹನ್ ಕುಮಾರ್, ಉದ್ಯಮಿಗಳು, ಸಂಚಾಲಕರು, ಪೌರ ಸನ್ಮಾನ ಸಮಿತಿ, ಡಾಕ್ಟರ್ ಉದಯ್ ಕುಮಾರ್ ಸರಳತ್ತಾಯ, ದಿವಾಕರು, ಶ್ರೀ ಶಿರೂರು ಮಠ ಉಡುಪಿ, ಶ್ರೀ ಕುಶಾಲಪ್ಪ ಗೌಡ ಕೋವಾಜೆ, ನಿರ್ದೇಶಕರು, S C D C C bank, Shri Naveen Neriya, ಜಿಲ್ಲಾ ಕಾರ್ಯದರ್ಶಿ, ವಿಶ್ವ ಹಿಂದೂ ಪರಿಷತ್, ಪುತ್ತೂರು ಜಿಲ್ಲೆ. ಒಂದು ಒಳ್ಳೆಯ ಭವ್ಯವಾದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ತಾವೆಲ್ಲ ಈ ಕಾರ್ಯಕ್ರಮವನ್ನ ಯಥೋಚಿತವಾಗಿ ಅದನ್ನ ಪ್ರಚಾರ ಮಾಡಬೇಕು, ಈ ಕಾರ್ಯಕ್ರಮ ನಡೆಸುವಲ್ಲಿ ಸಹಕರಿಸಬೇಕು ಅಂತ ಹೇಳಿ ಮುದ್ರಣ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಲ್ಲಿ ಸನ್ಮಾ ಸನ್ಮಾನ ಸಮಿತಿಯ ಪರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕೇಳಿ.
ಈಗಾಗಲೇ ಈ ಪೌರ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶರತ್ಕೃಷ್ಣ ಪಡ್ವೆಟ್ನಾಯರು ಸವಿವರವಾಗಿ ತಿಳಿಸಿದ್ದಾರೆ. ನಮ್ಮ ತಾಲೂಕಿನ ಒಂದು ಹೆಮ್ಮೆ ಮತ್ತು ನಮ್ಮ ತಾಲೂಕಿಗೆ ಉಡುಪಿಯ ಜೊತೆ ಸಂಬಂಧ ಬೆಸೆಯುವಂತಹ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಎರಡು ಸಾವಿರದ ಇಪ್ಪತ್ತಾರರ ನಂತರ ಇತಿಹಾಸದ ಪುಟದಲ್ಲಿ ಉಳಿಯುವಂತಹ ಒಂದು ಕಾರ್ಯಕ್ರಮ ಮತ್ತು ಆ ಬೆಸುಗೆ ಪ್ರಾರಂಭ ಆಗುವಂಥದ್ದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಇಷ್ಟವರೆಗೆ ಬೆಳ್ತಂಗಡಿಯಿಂದ ಅಷ್ಟಮಠದಲ್ಲಿ ಯಾರೂ ಯತಿವರ್ಯರು ನಮ್ಮ ಕ್ಷೇತ್ರದ ಪೂರ್ವಾಶ್ರಮದ ನಿವಾಸಿಗಳಿರ್ಲಿಲ್ಲ. ಇದು ಮೊದಲ ಬಾರಿಗೆ ಆ ಒಂದು ಸುಯೋಗ ಶ್ರೀಕೃಷ್ಣ ದೇವರ ಆಶೀರ್ವಾದದ ಮೂಲಕ ನಮ್ಮ ತಾಲೂಕಿನ ಈ ಪುಣ್ಯ ಭೂಮಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಈ ಒಂದು ಪುಣ್ಯದ ಕಾರ್ಯದ ನಿರ್ವಹಿಸುವಂತಹ ಪರ್ಯಾಯ ಶ್ರೀ ಶಿರೂರು ಶ್ರೀ ಶ್ರೀ ವೇದವರ್ಣ ವರ್ಧನ ತೀರ್ಥ ಶ್ರೀಪಾದರವರ ಪರ್ಯಾಯಕ್ಕೆ ಪೂರಕವಾಗಿ ನಮ್ಮ ತಾಲೂಕಿನಲ್ಲಿ ಒಂದು ಪೌರ ಸನ್ಮಾನವನ್ನು ತಾಲೂಕಿನ ಎಲ್ಲ ಬಂಧುಗಳು ಒಟ್ಟು ಸೇರಿ ಮಾಡಬೇಕೆನ್ನುವಂಥ ನಿಶ್ಚಯವನ್ನು ಮಾಡಿ ಅದಕ್ಕೊಂದು ಸಮಿತಿಯನ್ನು ರಚನೆ ಮಾಡಿದ್ವಿ. ಆ ಪೌರ ಸನ್ಮಾನ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಶಶಿಧರ್ ಶೆಟ್ಟಿ ಬರೋಡ ಅವರು ಇರ್ತಾರೆ. ಅದೇ ರೀತಿ ನಮ್ಮ ಅಧ್ಯಕ್ಷರಾಗಿ ಶರತ್ ಕೃಷ್ಣ ಪಡವಟ್ನಾಯರವರು ಇರುವ ಈ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಸಂಚಾಲಕರಾಗಿ ಮೋಹನ್ ಕುಮಾರ್ ಅವರು ಮತ್ತು ನಾನಿದ್ದೇನೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾಗಿ ಪೂರ್ಣ ವರ್ಮ ಅವರು ಮತ್ತು ಕೋಶಾಧಿಕಾರಿಯಾಗಿ ಅವಿನಾಶ್ ಅಗ್ರಿಲಿಫ್ ಅವರು ಇವತ್ತು ಈ ಪೌರ ಸನ್ಮಾನ ಸಮಿತಿಯನ್ನು ಮುನ್ನಡೆಸ್ತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯದಲ್ಲಿ ತಾಲೂಕಿನ ಎಲ್ಲ ಬಂಧುಗಳು ಈಗಾಗಲೇ ಬಹಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ದೃಷ್ಟಿಯಲ್ಲಿ ತೊಡಗಿಕೊಂಡಿರುವಂಥದ್ದು ಅತ್ಯಂತ ಸಂತೋಷದ ವಿಚಾರ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪೌರ ಸನ್ಮಾನದ ಕಾರ್ಯಕ್ರಮದಲ್ಲಿ ಈಗಾಗಲೇ ಶರತಣ್ಣನವರು ಹೇಳಿದ ರೀತಿಯಲ್ಲಿ ಒಂದು ಭವ್ಯ ಶೋಭಾಯಾತ್ರೆ, ಅದರ ಜೊತೆಗೆ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಪೌರ ಸನ್ಮಾನದ ಕಾರ್ಯಕ್ರಮ ಮತ್ತು ಯತಿವರ್ಯರಿಂದ ಒಂದು ಆಶೀರ್ವಾದ ಆಶೀರ್ವಚನ ಕಾರ್ಯಕ್ರಮ ಈ ನಮ್ಮ ಕೃಷ್ಣಾನುಗ್ರಹದ ಈ ಸಭಾಭವನದಲ್ಲಿ ನಡೀಲಿಕ್ಕಿರುವಂಥದ್ದು. ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಬಂಧುಗಳಲ್ಲಿ ವಿನಂತಿ ಇಷ್ಟೇ, ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರವು ಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತಾ ನಿಮ್ಮ ಮೂಲಕ ತಾಲೂಕಿನ ಎಲ್ಲ ಬಂಧುಗಳ ಹತ್ರ ಸವಿನಯವಾಗಿರ್ತಕ್ಕಂಥ ಆಮಂತ್ರಣವನ್ನು ಈ ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ದೇನೆ. ಇದೊಂದು ಶ್ರೀಕೃಷ್ಣ ದೇವರ ಆ ಸನ್ನಿಧಾನದಲ್ಲಿ ಯತಿವರ್ಯರ ಪರ್ಯಾಯದ ಕಾರ್ಯಕ್ರಮ ಅಂತ ಹೇಳಿದ್ರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಕಾರ್ಯ. ಈ ಕಾರ್ಯವನ್ನು ನಿರ್ವಹಿಸಿರುವ ನಿರ್ವಹಿಸಲಿರುವಂತಹ ನಮ್ಮ ತಾಲೂಕಿನ ಪುರುಷ ಪೂರ್ವಾಶ್ರಮದ ಯತಿವರ್ಯರು ನಮ್ಮ ತಾಲೂಕಿಗೆ ತಾಲೂಕಿನ ಮೂಲಕ ಇವತ್ತು ಪರ್ಯಾಯವನ್ನು ಅಲಂಕರಿಸಿ ಇರುವ ಕಾರಣಕ್ಕೋಸ್ಕರ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆನ್ನುವಂತ ವಿನಂತಿಯನ್ನು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಮಾಡಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಆ ಮೂಲಕ ಮತ್ತೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿ ದೃಷ್ಟಿಯಿಂದ ತಾಲೂಕಿನ ಎಲ್ಲ ಜನ ಸಹಕರಿಸಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ.
ನಮ್ಮ ತಾಲೂಕಿನ ವತಿಯಿಂದ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಜನವರಿ, ಬಹುಶಃ ಜನವರಿ ಎಂಟು, ಅದು ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಜನವರಿ ಎಂಟು ಇರ್ಬೋದು. ಅಂದ್ರೆ ಅವರು ಅಲ್ಲಿಯ ಸ್ವಲ್ಪ ಕೆಲವು ಒತ್ತಡಗಳು ಉಂಟು, ಹಾಗಾಗಿ ಅದನ್ನು ನೋಡಿಕೊಂಡು ನಿಮಗೆ ನಾವು ಡೇಟ್ ಕೊಡ್ತೇವೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಹುಶಃ ನಾಡಿದ್ದು ಎರಡನೇ ತಾರೀಕಿಗೆ ಬಹುಶಃ ಕನ್ಫರ್ಮ್ ಆಗ್ತದೆ ಅಂತ.
ಎರಡನೇ ತಾರೀಕು.
ಎಲ್ಲ ಎಲ್ಲ ಅತಿ ಅತಿಥಿಗಳು ಅಂದ್ರೆ ಮಧ್ವಾಚಾರ್ಯರು ಯಾವ ಯಾವ ಸ್ಥಳಕ್ಕೆ ಹೋಗಿದ್ದಾರೆ ಎಲ್ಲ ಹೆಚ್ಚಾಗಿ ಅದಕ್ಕೆ ಬಂದು ಇಲ್ಲಿ ದೇವರ ದರ್ಶನ ಮಾಡಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. ನಮ್ಮ ದೇವಸ್ಥಾನಕ್ಕಂತೂ ಎಲ್ಲ ವತಿಯರು ಬರ್ತಾರೆ. ನಮ್ಮ ತಾಲೂಕಿನಲ್ಲಿ ಇನ್ನೊಂದು ಸ್ಥಳ ಇದೆ, ಮಧ್ವಾಚಾರ್ಯರು ಹೋದಂತ ಸ್ಥಳ ಕೊಕ್ಕಡ, ಕೊಕ್ಕಡಕ್ಕೆ ಹೋಗಿದ್ದಾರೆ. ಅದು ಬಿಟ್ಟರೆ ಇಲ್ಲಿ ಉಜಿರೆ.
ಇವತ್ತಿನ ಈ ಪ್ರೆಸ್ ಮೀಟಿಗೆ ಆಗಮಿಸಿರುವಂತಹ ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ, ನಾಡ್ದು ಎರಡನೇ ತಾರೀಕಿನಂದು ನಡೆಯುವ ಪೌರ ಸನ್ಮಾನ ಕಾರ್ಯಕ್ರಮದ ಆ, ವಿವರಣೆಯನ್ನು ನೀಡಿದಂತಹ ಆ, ನಮ್ಮೆಲ್ಲರ ನೆಚ್ಚಿನ ಆ, ಶರತಣ್ಣ ಅವರಿಗೆ ಸೇರಿರುವ ಎಲ್ಲರ ಪರವಾಗಿ ಅತ್ಯಂತ ಗೌರವದಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಯೋಜನೆಯಲ್ಲಿ ಎಲ್ಲರನ್ನೂ ಜೊತೆಯಾಗಿ ಸೇರಿಸಿ ಆ, ಈ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ನಮ್ಮೆಲ್ಲರ ಆ, ನೆಚ್ಚಿನ ಶಾಸಕರು ಮ- ಹರೀಶ್ ಅಣ್ಣನವರಿಗೂ ಕೂಡ ಸೇರಿರುವ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಉಜಿರೆಯಲ್ಲಿ ಕಾರ್ಯಕ್ರಮ ಆಗುವುದಿದ್ರೆ ಮೊದಲಿಗೆ ನೆನಪಾಗುವ ಹೆಸರಂದ್ರೆ ಮೋಹನ್ ರದು. ಈ ಕಾರ್ಯಕ್ರಮದಲ್ಲೂ ಅಷ್ಟೇ ಬಹಳಷ್ಟು ಅವರು ತೊಡಗಿಸಿಕೊಂಡಿದ್ದಾರೆ. ಅವರ ಸೇವೆಯನ್ನು ನೆನಪಿಸಿಕೊಂಡು ಆ, ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಪ್ರಶಾಂತ್ ಅವರಿದ್ದಾರೆ, ಅವರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸೇರಿರುವಂತಹ ಎಲ್ಲ ಮಾಧ್ಯಮದ ಮಿತ್ರರಿಗೆ ಅತ್ಯಂತ ಪ್ರೀತಿಯಿಂದ ಆ, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಧನ್ಯವಾದಗಳು.
ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.